ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾ ಇವತ್ತು ಎಜುಕೇಷನ್ ಬಗ್ಗೆ ಮಾತಾಡ್ಬೇಕಂತ ಬಂದೀನಿ. ಸುಮ್ಮನೆ ನನಗೆ ತಿಳಿದಷ್ಟು ಮಾತಾಡ್ಬೇಕಂತ ಬಂದೀನಿ. ಇದಕ್ಕೆ ನಿಮ್ಗೆ ಏನು ಅನ್ಸ್ತದ ಅನ್ನೋದು ಕಮೆಂಟ್ ಹಾಕ್ರಿ. ಇವತ್ತು ನಮ್ಮ ಎಜುಕೇಷನ್ ಎಲ್ಲಿಗೆ ಬಂದದಪ್ಪ ಅಂತಂದ್ರೆ ನೋಡ್ರಿ, ಎಷ್ಟು ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲರೂ ಓದ್ಲಾಗತ್ತಾರ, ಎಲ್ಲರೂ ಇದು ಮಾಡ್ಲಾಗತ್ತಾರ. ಎಂತೆಂಥ ಬಡತನ ಪರಿಸ್ಥಿತಿ ಇದ್ದರೂ ಅಪ್ಪ ಅವ್ವಗಳು ಅವರು ಎಜುಕೇಷನ್ ಕಾಲಾಗ ಎಲ್ಲೆಲ್ಲೋ ದುಡ್ಡು ತಂದು ಇವ್ರಿಗೆ ಗೌರ್ಮೆಂಟ್ನಾಗ ಅಲ್ಲಿ ಇಲ್ಲಿ ಹಾಕ್ಲಾಗತ್ತಾರ. ಹಿಂದಿನ ಕಾಲ್ದಾಗ ಹೆಂಗಿತ್ತಪ್ಪ ಅಂತಂದ್ರೆ ಎಲ್ಲರೂ ಗುರುಕುಲ ಅಂತೇಳಿ ಇತ್ತು. ಅಂದ್ರೆ ಒಂದು ಗಿಡದ ಕೆಳಗೆ ದೊಡ್ಡ ದೊಡ್ಡ ಜ್ಞಾನಿಗಳು ಬಂದು ಅವ್ರಿಗೆ ಎದ್ರಾಗ ಸ್ಕಿಲ್ ಅದ ಅದ್ರಾಗ ಕಲಿಸ್ತಿದ್ರು. ಅಂದ್ರೆ ಎಲ್ಲ ಒಂದೊಂದ್ರಾಗ ಫಸ್ಟ್ ಸಂಸ್ಕಾರ ಹೇಳ್ಕೊಡ್ತಿದ್ರು. ಹಿಂದಿನವ್ರಿಗೆ ಹ್ಯಾಂಗೆ ಮಾತಾಡಬೇಕು, ದೊಡ್ಡವ್ರಿಗೆ ಹ್ಯಾಂಗೆ ಮಾತಾಡಬೇಕು, ಗುರುಗಳಿಗೆ ಹ್ಯಾಂಗೆ ಮಾತಾಡಬೇಕು, ಮತ್ತು ನಾವು ಯಾವ ಹಾದಿದೊಳಗೆ ನಡಿಬೇಕು, ಎಷ್ಟು ಹ್ಯಾಂಗೆ ಇರಬೇಕು ಸಮಾಜದಾಗ, ನಮ್ಮ ಬದುಕಲಿಕ್ಕೆ ಏನು ಬೇಕು ಎಲ್ಲನೂ ಹೇಳ್ಕೊಡ್ತಿದ್ರು ಹಳೇಗ. ಬಿಟ್ಟದಪ್ಪ ಅಂತಂದ್ರೆ ಯಾರೂ ಇದು ಹೇಳೋರೇ ಇಲ್ಲ. ಬರೇ ಆ ಸೈನ್ಸು ಆರ್ಟ್ಸು ಅದು ತೋರಿ ಇದು ತೋರಿ, ಒಬ್ರಿಗೆ ಏನು ಅನ್ನೋದು ಅಂದ್ರೆ ಇದನ್ನೇ ಇಲ್ಲ. ಏನು ಸಂಸ್ಕಾರ ಹೇಳ್ಕೊಡೋಂಥದ್ದು ಇದೂ ಇಲ್ಲ, ಅಷ್ಟು ತಾಳ್ಮೆನೂ ಇಲ್ಲ, ಅಷ್ಟು ಇದೂ ಇಲ್ಲ. ನಿಮ್ಗೆ ಯಾವ್ದು ಭೀ ಸ್ಕಿಲ್ ಇಲ್ಲರಿ, ಸುಮ್ಮನೆ ತೊಗೊಂಡ್ಬಿಟ್ರಿ ನೀವು ಸೈನ್ಸರ್ ತೋರಿ ಆರ್ಟ್ಸರ್ ತೋರಿ. ಆ ಹಿಂದಿನ ಕತೆ ಹೇಳ್ಕೊತ ಕೂತ್ ಬಿಡ್ತಾರೆ ಇವ್ರು. ಆ ರಾಜರು ಬಂದು ಆಳ್ಯಾಗ ಇಷ್ಟು ಮಾಡಿದ್ರು, ಜಲಮಾರ್ಗ ಕಂಡು ಹಿಡ್ದವ ಅವ, ಇದು ಕಂಡು ಹಿಡ್ದವ ಇವ. ಇದು ಸಮಾಜದಾಗ ಉಪಯೋಗ ಏನದ, ನಮ್ಮ ಬದುಕಲಿಕ್ಕೆ ಏನು ಉಪಯೋಗ ಆಗತ್ತದ ಕೂತ್ರೆ ಅನ್ನೋದೇ ಯಾರಿಗೇನು ಗೊತ್ತೇ ಇಲ್ಲ. ಇದು ಅಂದ್ರೆ ಏನು ಉಪಯೋಗ ಆಗತ್ತದ ಅನ್ನೋದು ಗೊತ್ತಿಲ್ಲ. ಅಂಥ ಪರಿಸ್ಥಿತಿ ಒಳಗೆ ನಾವು ಇದ್ದೇವೆ ಇವತ್ತು. ಸುಮ್ಮನೆ ನನಗೆ ಅನ್ಸಕತ್ತದ ಹಿಂಗೆ ಹಿಂಗೆ ನಡೆದ್ರೆ ಹೆಂಗೆ. ಇಷ್ಟು ಮೀರಿ ಈಗ ಹೆಚ್ಚಾಗಿ ದಿನ ಪ್ರತಿದಿನ ವಾಸ್ತವದಾಗ ನೋಡಿದಾಗ ಜನಸ್ನೇಹಿ ಯೋಗೇಶ್ ಅಂತೇಳಿ ಒಂದು ಆಶ್ರಮ ಅದ. ಅಲ್ಲಿ ಎಲ್ಲ ಅಪ್ಪ ಅವ್ವಗಳಿಗೆ ಎಲ್ಲ ಆಶ್ರಮದಾಗ ಬಿಟ್ರೆ ಅಂದ್ರೆ ಅವ್ರಿಗೆ ಹೊರಗಿನವ್ರಿಗೆ ತಂದು ಅವರು ಇದು ಮಾಡ್ತಾರೆ. ಅಂದ್ರೆ ಆಶ್ರಮ ಅಂತೇಳಿ ನಡೆಸ್ತಾರೆ ಅವರು. ಹೊರಗಿನವ್ರಿಗೆ ತಂದು ಊಟ ಬಟ್ಟೆ ಎಲ್ಲ ಕೊಟ್ಟು ಅವ್ರು ನೋಡ್ಕೋತಾರೆ. ಮತ್ತು ಮೆಡಿಕಲ್ ಫೀಸು ಕೊಟ್ಟು ಅವ್ರ ಅವ್ವ ಅಪ್ಪ ಎಂಥವ್ರು ಅಂದ್ರೆ ಮಕ್ಕಳೆಲ್ಲ engineer, I T B T ಕಂಪ್ನ್ಯಾಗ ದೊಡ್ಡ ದೊಡ್ಡ ಕಂಪ್ನಿ. ಮತ್ತು ಮೊನ್ನೆ ಒಬ್ರದ್ದು ನೋಡ್ದೆ ಅವ್ರದ್ದೇ ಸ್ವಂತ ಇಂಟರ್ನ್ಯಾಷ್ನಲ್ ಸ್ಕೂಲ್ ಅದು ಸ್ಕೂಲ್ ಇದ್ದು ಅಂಥವರೆಲ್ಲ ಅಪ್ಪಗೂ ಅಪ್ಪ ಅವ್ವಾಗ ತಂದು ಇದ್ರಾಗ ಬಿಟ್ರೆ ಎಲ್ಲಿ ಆಶ್ರಮದಾಗ. ತಿಳ್ಕೊಂಬಿಡ್ರಿ ನಮ್ಮ ಎಜುಕೇಷನ್ ಎಲ್ಲಿಗೆ ಬಂದದ ಅತ್ತ. ಅಪ್ಪ ಅವ್ವಾಗ ತಂದು ಆಶ್ರಮದಾಗ ಬಿಡೋಂಥದ್ದು ಎಜುಕೇಷನ್ ಇವತ್ತಿನ ಕಾಲದಾಗ ಬಂದದಂದ್ರೆ ಇದಕ್ಕೆ ನಾವು ಎಷ್ಟು ಒತ್ತು ಕೊಡಬೇಕು, ಏನು ಮಾಡಬೇಕು? ಯಾರೇ ಸ್ಕಿಲ್ ಅನ್ನೋ ನಂದು ಏನು ಸ್ಕಿಲ್ ಅದ ಅನ್ನೋದು ಗೊತ್ತಿದ್ದಿಲ್ಲ. ಹಿಂದಿನ ಕಾಲ ಹಂಗಿರಲಿಲ್ಲ. ಗುರುಕುಲದಾಗ ಅವರೇ ಇದು ಗುರುಗಳೇ ಪತ್ತೆ ಹಚ್ತಿದ್ರು ನಮ್ದು ಏನು ಸ್ಕಿಲ್ ಅದ ಅಂತೇಳಿ. ತಮ್ಮ ಇದ್ರಾಗ ನೀ ಹೋಗು, ನೀ ಉದಾಹರಣೆ ತೊಗೋಬೇಕಂದ್ರೆ ನೀ ಬಿಲ್ ಬಾಣದಾಗ ಭಾಳ ನಿಪುಣ ಇದ್ದೆ ಅಂದ್ರೆ ಬಿಲ್ ಬಾಣೆ ನೀನು ಕಲಿಸ್ತಿದ್ರು. ಮತ್ತು ನೀ ಇದು ಶಾಸ್ತ್ರದಾಗ ಭಾಳ ನಿಪುಣ ಇದ್ದೆ ಅಂದ್ರೆ ಶಾಸ್ತ್ರ ಕಲಿಸ್ತಿದ್ರು.
ಹಳ್ಯಾಗ ಹಂಗಿತ್ತು. ಈಗ ಏನಾಗ್ಯದ ಅಂದ್ರೆ ಎಲ್ಲ ಎಲ್ಲರಿಗೆ ಅದು ಕಲಿಬೇಕು, ಇದು ಕಲಿಬೇಕು. ಇದು ಫಸ್ಟ್ ಯಾರು ತಪ್ಪಂದ್ರೆ ಅವ್ವ ಅಪ್ಪಂದೇ ತಪ್ಪ. ಯಾಕಂದ್ರೆ ಮಾತೃ ದೇವೋ ಭವ ಅಂತ ಹೇಳ್ತಾರೆ. ಅಂದ್ರೆ ತಂದೆ ತಾಯಿನೇ ಫಸ್ಟಿಗೆ ಗುರುಗಳು ಅಂತ ಹೇಳ್ತಾರೆ. ಅಂತಂದ್ರೆ ಇವ್ರು ಏನು ಕಲ್ಸಕತ್ತಾರ? ನೀ I T B T ಓದ್ಬೇಕು, ನೀ ಇಂಜಿನಿಯರ್ ಓದ್ಬೇಕು, ಅದು ಓದ್ಬೇಕು, ಇದು ಓದ್ಬೇಕು ಅಂತೇಳಿ ಎಲ್ಲ ಕಲ್ಸತ್ತಾರ. ಲಾಸ್ಟಿಗೆ ಇವ್ರು ಎಲ್ಲಿ ಹೊಂಟ್ರ? ಆಶ್ರಮದಾಗ ಹೊಂಟ್ರು. ಇಂಥದ್ದು ಎದಕ್ಕೆ ಬೇಕಿದು ನಮ್ಗೆ ಎಜುಕೇಷನ್? ನೀವು I T B T ಈಗ ನೋಡ್ರಿ, ಏನು ಟೆಂತ್ ಫೇಲ್ ಆದವ ಅವ್ವ ಅಪ್ಪ ಹಿಡ್ಕೊಂಡು ದುಡ್ಕೋತ ಹೊಂಟಾನ. ಅಂಥದ್ರಾಗ ನೀವು I T B T ಕಂಪ್ ಕಂಪ್ನ್ಯಾಗ ಅಂತಂಥ ದೊಡ್ಡ ದೊಡ್ಡ ಉದ್ಯೋಗದಾಗ ಹೋಗಿ I A S I P S ಓದ್ಕಿನ ಅವ್ವ ಅಪ್ಪ ಇದ್ರಾಗ ಬಿಡ್ತೀರಿ ಅಂದ್ರೆ ಏನು ಅರ್ಥ? ಲಾಸ್ಟಿಗೆ ಮೊನ್ನೆ ಒಂದು ನೋಡ್ದೆ ನಾ, ಅವ್ರ ಅವ್ವ ಅಪ್ಪನ ಸಯ ಇದು ಸತ್ತಿದಾರ, ಅವ್ರ ಅಂತ್ಯ ಸಂಸ್ಕಾರಕ್ಕೆ ಸತ್ನೆ ಯಾರೂ ಬರ್ಲಾಗ್ಯಾರ ಮಕ್ಕಳು. ನಮ್ಮ ಸಂಬಂಧ ಇಲ್ಲ, ನೀವೇ ಮಾಡಿಬಿಟ್ರಿ ಯೋಗೇಶ್ ಅವ್ರ ಅಂತ ಹೇಳತ್ತಾರ. ಅಂಥ ಪರಿ ಇದ್ದಾಳಾಗ ನಮ್ದು ಎಲ್ಲಿಗೆ ಬತ್ತು ಶಿಕ್ಷಣ, ಏನು ಬತ್ತು, ನಾವು ಕಲ್ತದ್ದೇನು, ಮಾನವೀಯತೆ ಅನ್ನೋದೇ ಮರ್ತು ಬಿಟ್ಟಿದ್ದೆವು. ಮಗ್ಳು ಯಾರು ಭೀ ಸೈಲಿ ಹಾಗೆ ಸ ಇದು ಹೈಶ್ ಹೋಗ್ಬಿಟ್ಟಿರ್ತು. ಫಸ್ಟ್ ಬದುಕಲಿಕ್ಕೆ ಮಾನವೀಯತೆ ಬೇಕು, ಆಮ್ಯಾಗ ಉಳ್ದದ್ದೆಲ್ಲ ಯೂಸ್ ಆಗ್ತವೆ. ಈಗ ಯಾರಿಗೆ ಮಾನವೀಯತೆಯೇ ಇಲ್ಲ ಒಂದು. ಇನ್ನೊಂದು ಕಲ್ಸೋದೇ ತಪ್ಪು ಕಲ್ಸ್ಯಾರ ಇವ್ರು ಅವ್ವಪ್ಪ. ಈಗ ಯಾಕೆ ಭಾಳ ಬುಡ ಅಂದ್ರೆ ಅವ ಸಣ್ಣ ಇದ್ದಾಳೆ ಅವನಿಗೆ ಸಂಸ್ಕಾರ ಕಲಿಸ್ಬೇಕಾಗಿತ್ತು. ಅವ್ವಪ್ಪ ಹಿಂಗೆ ನೋಡಬೇಕು, ನಿನಗೆ ವೃದ್ಧಾಪ್ಯ ಆಗ್ತದೆ, ನೀ ಹಳ್ಯಾಗ ಹಿಂಗೆ ನೋಡಬೇಕು, ಅವ್ರು ನಿನಗೆ ಹಿಂಗೆ ನೋಡ್ತಾರೆ ಅನ್ನೋದು ಹಳ್ಯಾಗಿತ್ತು. ಈಗ ಎಲ್ಲಿ ಇಲ್ಲೇ ಇಲ್ಲ. ಇವ್ರು ಕಲ್ಸೋದೇ ಕಲ್ ತಪ್ಪು ಕಲ್ಸ್ಯಾರ. ನೀ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಅದು ಆಗ್ಬೇಕು, ಇದು ಆಗ್ಬೇಕು. ಅವರು ಡಾಕ್ಟ್ರ್ ಇಂಜಿನಿಯರ್ ಆಗ್ತಾರೆ, ಇವ್ರು ಆಶ್ರಮಕ್ಕೆ ಹೋಗ್ತಾರೆ, ಅಷ್ಟೇ ವ್ಯತ್ಯಾಸ. ಲಾಸ್ಟಿಗೆ ನನ್ನ ಮಗ ಇಲ್ಲಿ ತಂದುಬಿಟ್ಟ, ನನ್ನ ಮಗನಿಗೆ ಹಂಗೆ ಕಲಸ್ದ ಹಿಂಗೆ ಕಲಸ್ದ ಆ ಥರ. ತಪ್ಪು ಯಾರ್ದು? ಇವ್ರದ್ದೇ ತಪ್ಪ. ಅದಕ್ಕೆ ಇಂತಿಂಥವು ಕಾಲ್ಮಾನಗಳೆಲ್ಲ ಬಂದಾವ. ಇದಕ್ಕೆ ನಮ್ಗೆ ಯಾಕೆ ಎಜುಕೇಷನ್ ಬೇಕು? ನಮಗೆ ಏನು ಸ್ಕಿಲ್ ಅದ ಅದ್ರ ಬಗ್ಗೆ ಯಾರು ಅಂದ್ರೆ ಯಾರು ಕಲಿಸ್ಕೊಡ್ಲಿಕ್ಕೂ ಇಲ್ಲ, ನಾವು ಮಾಡ್ಲಿಕ್ಕೂ ಇಲ್ಲ. ಲಾಸ್ಟಿಗೆ ಏನು ಭೀ ನಿಮ್ದು ಏನು ಈಗ ಮೆಕ್ಯಾನಿಕಲ್ದಾಗ ನಿಮ್ಮ ಸ್ಕಿಲ್ ಅಂತ ತಿಳ್ಕೊರಿ, ನಿಮ್ಮ ಸೈನ್ಸ್ ಕೊಡಿಸ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಲಾಸ್ಟಿಗೆ ತರ್ತಾರೆ. ಸೈನ್ಸ್ ಮುಗೀತದೆ, ಸೆಕೆಂಡ್ ಇಯರ್ ಮುಗೀತದೆ, ಡಿಗ್ ಡಿಗ್ರಿ ಮುಗೀತದೆ, ಮುಂದೆ ಅವ್ನಿಗೆ ಬಿಟ್ಟು ಬಿಡ್ತಾರೆ. ಅವ ಎಲ್ಲಾರು ಹೋದಂದ್ರೆ ಇಂಟರ್ವ್ಯೂ ತೊಗೋತಾರೆ. ಒಂದು ಏನೂ ಇಲ್ಲೇ ಇಲ್ಲ ಸ್ಕಿಲ್. ಏನು ಮುಗಿಸಿದೆ, ಇದು ಮುಗಿಸಿದ್ರಿ, ಏನದು ಸ್ಕಿಲ್? ಏನು ಇಲ್ಲೇ ಇಲ್ಲ ಮಾಡೋನು. ಮತ್ತು ಅವ್ರು ಯಾಕೆ ತೊಗೋತಾರೆ? ಏನೂ ಸ್ಕಿಲ್ ಇಲ್ಲಾರ್ದವ್ರಿಗೆ ತೊಗೊಳಲ್ಲ ಅವರು, ಒಗೆದು ಬಿಡ್ತಾರೆ. ಇಂಥ ಇದ್ರಾಗ ನಾವು ಇದೇವು. ಮತ್ತು ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ ನಿಮ್ಗೆ ಅದು ಮಾಡಿದೆವು ಇದು ಮಾಡಿದೆವು ಅಂತೇಳಿ. ಇವ್ರು ಏನು ಮಾಡ್ಲತ್ತಾರ, ರೇಪ ಅದು ಇದು ಹೆಚ್ಚಾದ್ರೆ ಬರೀ ಪೊಲೀಸ್ ಸ್ಟೇಷನ್ ಹೆಚ್ಚು ಮಾಡ್ಲತ್ತಾರ ಖರೆ, ತಡ್ಯೋದು ಹೆಂಗೆ ಮಾಡೋದು ಹೆಂಗೆ ಅನ್ನೋದು ಯಾವನೂ ವಿಚಾರ ಮಾಡಲ್ಲ. ಇಂಥ ಇದ್ರಾಗ ನಾವು ಇದೇವು ಇವತ್ತಿನ ಕಾಲದಾಗ. ಇದಕ್ಕೆ ನಮಗೆ ಇಂಥ ವಿದ್ಯಾಭ್ಯಾಸ ನಮಗೆ ಅವಶ್ಯಕತೆ ಆದ. ಎಲ್ಲ ಕಲ್ತವ್ರೇ ತಂದು ಆಶ್ರಮಕ್ಕೆ ಬಿಡ್ಲತ್ತಾರಂದ್ರೆ ಇಂಥ ವಿದ್ಯಾಭ್ಯಾಸ ನೀವು ಕಲ್ಸಿದ್ರೆ ಏನು, ಇವ್ರು ಕಲ್ತ್ರೆ ಏನು? ಲಾಸ್ಟಿಗೆ ನೀವು ಸಾಯ್ತೀರಿ. ತಂದೆ ತಾಯಿದು ಏನು ಇದು ಇರ್ತದೆ, ಮಕ್ಳು ಯಾಕೆ ಮಾಡ್ಕೋತಾರ ಅವರು? ವೃದ್ಧಾಪ್ಯದಾಗ ನಮ್ಗೆ ಒಬ್ಬ ಇರಲಿ ಆಧಾರವಾಗಿ ಅಂತೇಳಿ ಮಾಡ್ಕೋತಾರೆ. ನೀವೇ ಹಿಂಗೆ ಮಾಡ್ಲತ್ರ ಅವ್ರ ಕತೆ ಏನು ಮುಂದೆ ಅನ್ನೋದು ನನಗೆ ಒಂದು ಇದು ಆಶಯ ಅಷ್ಟೆ.
ಇನ್ನೊಂದು ಸೋಷಿಯಲ್ ಮೀಡಿಯಾ ಆಯ್ತು, ದೊಡ್ಡ ದೊಡ್ಡವ್ರು ಎಲ್ಲರೂ ಅದಾರ. ದೊಡ್ಡ ದೊಡ್ಡ ಈಗ ಸೋಷಿಯಲ್ ಮೀಡಿಯಾ ಹೆಂಗೆ ಬಿಟ್ಟವಂದ್ರೆ ಎಲ್ಲನೇ ಮರ್ತು ಬಿಟ್ಟವು. ಈಗ ಯಾರು ಬಕೆಟ್ ಹಿಡಿಯೋದು ಕಲ್ತು ಬಿಟ್ರು ಇವರೆಲ್ಲರೂ. ಪತ್ರಿಕೋದ್ಯಮಗಳ ಹಳ್ಯಾಗ ಏನು ಬರೀ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವು ಏನ್ರ ತಪ್ಪು ಮಾಡಿದ್ರೆ ಪತ್ರಿಕೋದ್ಯಮಗಳೆಲ್ಲ ಸರಿ ಮಾಡಬೇಕಾದಂಥ ಕಾಲಿತ್ತು. ಈಗ ಏನು ಮಾಡ್ಲಕತ್ತಾರೆ ಇವರು? ಅವರಿಗೆ ಒಂದು ನೂರು ಕೋಟಿ ಕೊಟ್ರು ಅಂದ್ರೆ ಸರದು ಬಿಡ್ತಾರೆ ಅವ್ರ ಸೈಡ್. ಅಂತಿಂಥವೆಲ್ಲ ಬಂದ್ಬಿಟ್ಟವು. ಇಂಥದ್ರಾಗ ನಮ್ಮ ವಿದ್ಯಾಭ್ಯಾಸ ಎಲ್ಲಿ ಬತ್ತು, ನಾವು ಬದುಕೋದು ಹ್ಯಾಂಗೆ, ಮಾಡೋದು ಹ್ಯಾಂಗೆ? ಒಬ್ರಿಗೆ ಡ್ಯಾನ್ಸ್ದಾಗ ಆಸಕ್ತಿ ಇರ್ತಾರೆ, ಅವ್ರು ಸುಮ್ಮ ಸೈನ್ಸ್ದಾಗ ಕಲ್ಕೋತ ಹೋಗ್ಬಿಡ್ತಾರೆ. ಏನು ಏನು ಸುದ್ದಿ, ಎಲ್ಲಿ ಕಲಿಗತ್ತಾರೋ, ಯಾವ ಪ್ಲಾಟ್ಫಾರ್ಮ್ದಾಗ ಅದಾರೋ ಏನು. ನಾ ಅಷ್ಟಾಗಿ ನಾನೇ ದಡ್ಡ, ಯಾಕಂದ್ರೆ ನಾ ಟೆಂತ್ ಫೇಲ್ ಆಗೀನಿ. ಅಂಥವನ್ನ ಅಂಥವ್ನಿಗೆ ಇವೆಲ್ಲ ತಿಳಿಯತ್ತವ. ಏನು ನೀವು ಗ್ರ್ಯಾಜುಯೇಷನ್ ದೊಡ್ಡ ದೊಡ್ಡ ಇದು I T B T company ಕಟ್ಟದವ್ರು, ನಿಮ್ಗೆ ಯಾಕೆ ತಿಳಿಯಲಾಗ್ಯಾವ ಇವು ಅಪ್ಪ ಅಮ್ಮ ಇದ್ರ ಬಿಡ್ರ ಅಂತದ್ದು? ಅಂದ್ರೆ ನೀವು ಅನಾಥಾಶ್ರಮದಾಗ ಬೀಳತ್ತೀರಿ ಅಂದ್ರೆ ನನ್ಕ ಶಾಣೆ ಇರ್ಬೇಕಾಗಿತ್ತು ನೀವು. ಅಂದ್ರೆ ಶಾಣೆ ಇದಿರ್ತೇಳಿ ನಿಮ್ಮ ನೀವು ಓದಿದ್ದು ಸಾಲಿನೇ ನಿಮ್ಗೆ ಇದು ಕೊಟ್ಟದಲ್ಲ, ಹೌದಲ್ಲ? ಮತ್ತು ನೀವು ಯಾಕೆ ಇದು ಮಾಡ್ಲತ್ತೀರಿ, ಬೀಳತ್ತೀರಿ ಯಾಕೆ ಅನ್ನೋದು ನನ್ನದೊಂದು ಇದು ಅಷ್ಟೇ. ಅಂದ್ರೆ ನನ್ನ ನನ್ನ ತಲೆಯಾಗ ಬಂದಿತ್ತು, ಅದ್ರಾಗೆಲ್ಲ ಮಾತಾಡತ್ತೀನಿ. ಉತ್ತುತ್ತಮ ಯಾವ ಸಾಲಿನೂ ನಿಮಗೆ ಏನೂ ಮಾಡಲ್ಲ. ಜೀವನಕ್ಕೆ ಏನು ಬೇಕು? ಸಂಸ್ಕಾರ ಬೇಕು ಮೇನ್. ಸಂಸ್ಕಾರ ಎಲ್ಲಿ ಸಂಸ್ಕಾರ ಸಿಕ್ತಂದ್ರೆ ಬದುಕು ತಾನೇ ನಡೀತದೆ. ಅಂದ್ರೆ ಅವ ಅವಂತವ ಸ್ಕಿಲ್ ಕಂಡು ಹಿಡ್ಕೊಂಡಂದ್ರೆ ಅವ ತಾನೇ ಹೆಂಗೆ ಭೀ ಬದುಕ್ತಾನ ಅವ. ನನ್ನ ಡ್ಯಾನ್ಸ್ದಾಗ ಸ್ಕಿಲ್ ಅದಪ್ಪ, ನಾ ಈಗ ಹೋಗಿ I T B T ಕಂಪ್ನ್ಯಾಗ ಕೂತಂದ್ರೆ ಏನು ಉಪಯೋಗ ಇತ್ತು? ಅವ ಹತ್ತು ಸಾವಿರ ರೂಪಾಯಿ ಕೊಡ್ತಾನೆ, ಆಯ್ತು ಮುಗೀತು ಅಲ್ಲಿಗೆ. ಲಾಸ್ಟಿಗೆ ಎಲ್ಲ ಮಾಡಿ ಲಾಸ್ಟಿಗೆ ಹತ್ತು ಸಾವಿರ ರೂಪಾಯಿ ಉಳ್ಸೋದ್ರ ರಗಡ ಇದು. ಅದೇ ನೀ ಹವ್ಯಾಸಕ್ಕೆ ಬೆನ್ನು ಹತ್ತಿದ್ರೆ ತಿಳ್ಕೊರಿ, ಅಂದ್ರೆ ನಿಮ್ಮ ಡ್ಯಾನ್ಸ್ದಾಗ ಸ್ಕಿಲ್ ಅದ, ಡ್ಯಾನ್ಸಿಗೆ ಬೆನ್ನು ಹತ್ತಿದ್ರಿ ಅಂದ್ರೆ ಎಷ್ಟೆಷ್ಟೋ ಗಳಿಸ್ಬೋದು, ಎಷ್ಟೆಷ್ಟೋ ಏನೇನೋ ಮಾಡ್ಬೋದು. ಇನ್ನೊಂದು ಸಂಸ್ಕಾರ ಇತ್ತಂದ್ರೆ ಏನು ಭೀ ಮಾಡ್ಬೋದು ಮನುಷ್ಯ. ಅಂದ್ರೆ ಎಲ್ಲರೂ ಇಡೀ ಜಗತ್ತೇ ನಮಗೆ ಇದು ಮಾಡಿಬಿಡ್ತದೆ. ಒಳ್ಳೇದು ಮಾಡ್ಲಕತ್ತಾನಪ್ಪ, ಒಳ್ಳೇದು ದಾರಿ ಹಿಡ್ದಾನ, ಚಲೋ ಮಾಡ್ಲಕತ್ತಾನ, ನಾಲ್ಕು ಮಂದಿ ಒಳ್ಳೇದು ಮಾಡ್ಲಕತ್ತಾನ ಅನ್ನೋ ಒಂದು ಮನೋಭಾವ ಬೆಳೆದ್ಬಿಡ್ತದೆ. ಮತ್ತು ಹೀಗೆ ಹೆಚ್ಚಿಗೆ ವೀಡಿಯೋಗಳು ಮಾಡ್ತಿರ್ತೀನಿ. ನಿಮ್ಗೆ ಕರೆಕ್ಟ್ ಅನ್ಸೋ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಗೆ ಏನು ಅನ್ನಿಸ್ತದೆ, ಎದ್ರ ಬಗ್ಗೆ ಮಾತಾಡ್ಬೇಕು ಅನ್ನೋದು ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ಮಾತಾಡೋಣ. ನನಗೆ ಏನು ಅನ್ನಿಸ್ತದೆ ಅನ್ನೋದು ನಾ ಹೇಳ್ತೀನಿ, ನಿಮ್ಗೆ ಏನು ಅನ್ನಿಸ್ತದೆ ನೀವು ವಿಡಿಯೋ ಮಾಡಿ ಹಾಕ್ರಿ, ಇಲ್ಲ ಬರ್ದು ಹಾಕ್ರಿ, ಏನು ಭೀ ಮಾಡಿರಿ. ಈಗ ಸೋಷಿಯಲ್ ಮೀಡಿಯಾ ಹೆಂಗೆ ಐತಪ್ಪ ಅಂದ್ರೆ ಅದ್ಭುತ ಒಂದು. ನಮ್ಗೆ ಏನಿಲ್ಲ, ಏನು ಮಣ್ಣು ಇಲ್ಲ, ನಮ್ಮ ಅಪ್ಪ ಆಟ ಗಳಿಸಿಲ್ಲ, ನಮ್ಮ ಅಪ್ಪ ಇಟ್ಟು ಗಳಿಸಿಲ್ಲ, ಅದು ಇಲ್ಲ, ನನ್ನ ಬಳಿ ಇದು ಇಲ್ಲ ಅನ್ನೋಕ್ಕಿಂತ ನಿಮ್ಮ ವಿಚಾರಗಳು ಹಂಚ್ಕೊಂಡ್ರೆ ಸೋಷಿಯಲ್ ಮೀಡಿಯಾದಾಗ ಏನೇನೋ ಮಾಡ್ಲಕತ್ತಾರೆ ಒಬ್ಬೊಬ್ಬರು, ಕೋಟ್ಯಾಂತರ ರೂಪಾಯಿ ಗಳಿಸತ್ತಾರೆ. ಆದ್ರೆ ಸೋಷಿಯಲ್ ಮೀಡಿಯಾ ಯಾರಿಗೆ ಗೊತ್ತಿಲ್ಲ. ಸುಮ್ಮ ಉದ್ರಿ ಅಲ್ಲಿ ಎಲ್ಲಿ ಇನ್ಸ್ಟಾಗ್ರಾಮ್ದಾಗ ಇದು ರೀಲ್ಸ್ ಹಾಕೋತ್ಕೊಂಡಿರ್ತಾರೆ, ಅದೇ ತಂದು ಯೂಟ್ಯೂಬ್ನಾಗ ಹಾಕ್ರಿ, ದುನಿಯಾದೇ ರೊಕ್ಕ ಆತು. ಅಂದ್ರೆ ಇದು ಕಾನ್ಸೆಪ್ಟ್ ಚಲೋ ಇದಾವ್ರಿಗೆ ಹೇಳತ್ತೀನಿ ಅಷ್ಟೇ. ನಿಮಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.
ಇಷ್ಟು ಹೇಳಿ ನಾ.
ಏನು ಅನ್ನಿಸ್ತು ಅನ್ನೋದು ನೀವು ಹೇಳ್ರಿ.